I I I I I ಅಲ್ಲಿ ನೋಡಿ, ಹಿಂದೆ ಹೋಗು, ಹಿಂದೆ ಹೋಗು.
ಡ್ಯಾಡಿ ಡ್ಯಾಡಿ
ಹ್ಞೂ, ಹಿಂದೆ ಹೋಗ್ಬಿಟ್ಟು ಮಾಡಬೇಕು. ಇವಾಗ ಮಾಡು ಡ್ಯಾನ್ಸು.
ಇಲ್ಲಿ ಮಾಡ್ತೀನಿ.
ಹ್ಞೂ, ಅಷ್ಟೇನಾ? ಕೈ ಇಟ್ಕೋ. ಇನ್ನೊಂದ್ಸಲಿ ಈ ಕಡೆ ನೋಡಬೇಕು, ಹಂಗೆ ಇಟ್ಕೋ. ಈ ಕಡೆ ನೋಡು.
ಫ್ರೆಂಡ್ಸ್, ಇವತ್ತು ಈವ್ನಿಂಗು ಸೆವೆನ್ ತರ್ಟಿಗಾಗೆ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಾನು ನನ್ನ ಮಗಳು ಫುಲ್ಲು ಚೆನ್ನಾಗಿ ರೆಡಿಯಾಗಿದ್ದೀವಿ. ಹೇಗೆ ಕಾಣ್ತಿದ್ದೀವಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಲ್ಲೇ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಸೊ ಹನುಮಂತ ದರ್ಶನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮೂರು ತೇರು ಜಾತ್ರೆ ಎಲ್ಲ ಆಯಿತು. ನಾವು ಯಾಕೆ ಇವಾಗ ಇಷ್ಟೊತ್ತಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂದರೆ, ಇವತ್ತು ಶಯನೋತ್ಸವ ಇದೆ, ಸೀತಾರಾಮ ಅವ್ರದ್ದು ಶಯನೋತ್ಸವ ಇದೆ. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ ಶಯನೋತ್ಸವ ಅಂದರೆ ಏನು ಅಂತ ಅಂದ್ಬಿಟ್ಟು. ಸೀತಾರಾಮ ಕಲ್ಯಾಣ ಆದಮೇಲೆ ಸೀತಾರಾಮ ಅವ್ರಿಗೆ ಈ ಥರ ಪೂಜೆ ಮಾಡಿ ನೈಟು ಆ ಕೋಣೆ ಫುಲ್ಲು ಸೀರೆ ಎಲ್ಲ ಸೀರೆಯಿಂದ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಹಣ್ಣು ಹೂವು ಮತ್ತು ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಬೀಗ ಹಾಕ್ಕೊಂಡು ಬಂದುಬಿಡ್ತಾರೆ. ಸೊ ಮಾರ್ನಿಂಗು ಅರ್ಶಿನ ಕುಂಕುಮ ಎಲ್ಲ ಇಟ್ಟಿರ್ತಾರೆ. ಸೊ ಅದರಲ್ಲಿ ದೇವ್ರದ್ದು ಕೈ ಬೆರಳು ಎಲ್ಲ ಗುರುತು ಬರುತ್ತೆ. ಸೊ ಅದನ್ನು ನಾವು ಲಾಸ್ಟ್ ಇಯರು ನೋಡಿದ್ವಿ. ಸೊ ಇಯರು ಕೂಡ ನೋಡ್ತೀವಿ. ಸೊ ಇದು ಈ ಈ ಪೂಜೆ ಮಾಡೋಕ್ಕೆ ನಾವು ಬಂದಿದ್ದು.
ಇಲ್ಲಿ ನೋಡಿ.
ಸೊ ನನ್ನ ಮಗಳಂತೂ ಚೆನ್ನಾಗಿ ಆಡ್ತಾಯಿದ್ಲು, ಅವ್ರ ಚಿಕ್ಕಪ್ಪ ಜೊತೆ ಎಲ್ಲ ಚೆನ್ನಾಗಿ ಆಟ ಆಡ್ತಾಯಿದ್ಲು.
ಬುಜ್ಜು ಬುಜ್ಜು ಬುಜ್ಜು, ಓಯ್ ಬುಜ್ಜಕ್ಕ, ಏ ಬುಜ್ಜು. ಹ್ಞೂ.
ಸೊ ನೋಡಿ, ಸೀತಾರಾಮ ವಿಗ್ರಹ ಇದೆಯಲ್ಲ, ಅದೆಲ್ಲ ನನ್ನ ಹಸ್ಬೆಂಡೇ ವಿಗ್ರಹಗಳನ್ನೆಲ್ಲ ತೊಳೆದು ಆಮೇಲೆ ಈಗ ಅಲಂಕಾರ ಎಲ್ಲ ಮಾಡಿದ್ದಾರೆ ಪೂಜಾರಿ ಜೊತೆ ಸೇರಿಕೊಂಡು. ಸೊ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ.
ಆ್ಯಕ್ಚುಲಿ ಇವತ್ತು ನಾವು ಕುತ್ಕೊಬೇಕಾಗಿತ್ತು, ನಾನು ನನ್ನ ಹಸ್ಬೆಂಡು ಕುತ್ಕೊಂಡು ಪೂಜೆ ಮಾಡಬೇಕಾಗಿತ್ತು. ಏನು ಅಂತಂದರೆ ಎರಡು ಕಾರಣದಿಂದ, ಒಂದು ನನ್ನ ಹಸ್ಬೆಂಡು ಕಾರ್ಯ ಮಾಡಿದಾರಲ್ಲ ಅವ್ರ ದೊಡ್ಡಪ್ಪದು, ಸೊ ಅದಕ್ಕೆ ಕುತ್ಕೊಳ್ಳೋಕ್ಕಾಗಲಿಲ್ಲ. ಇನ್ನೊಂದು ನಾನು ಪ್ರೆಗ್ನೆಂಟ್ ಆಗಿರೋದಕ್ಕೆ ಕುತ್ಕೊಳ್ಳೋ ಹಾಗಿಲ್ಲ. ಸೊ ಅದಕ್ಕೆ ಹರ್ಷ ಅವ್ರ ತಂಗಿ ಅವರು ಬೆಂಗಳೂರಿಂದ ಬಂದಿದ್ದರು. ಸೊ ಅವರು ನಾವು ಕೂರಿಸಿದ್ದೀವಿ. ಸೊ ನಮ್ಮ ಮನೆ ಕಡೆಯಿಂದ ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಒಬ್ಬರು ಕುತ್ಕೊಂಡು ಈ ಪೂಜೆ ಮಾಡಬೇಕಿತ್ತು. ಸೊ ಅವ್ರು ಬಂದಿದ್ದಾರೆ. ಸೊ ತುಂಬ ಚೆನ್ನಾಗಾಯಿತು ಪೂಜೆ. ಈಗ ನೋಡಿ ನನ್ನ ಹಸ್ಬೆಂಡು ರಾಮರನ್ನ ಅಲ್ಲಿ ಮ ಮಲಗಿಸ್ಬಿಟ್ಟು ಬರ್ತಾಯಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ದೇವ್ರ ಮುಖ ಕಾಣಿಸ್ಬೇಕು. ಸೊ ಅದಕ್ಕೆ ಒಂದು ಇಟ್ಟಿಗೆ ಕಲ್ಲಿಗೆ ಒಂದು ಬಟ್ಟೆ ಸುತ್ತಬಿಟ್ಟು ಸೊ ಅಲ್ಲಿ ದೇವ್ರ ದೇವ್ರನ್ನ ತಲೆನ ಇಟ್ಟು ಮಲಗಿಸ್ತಾರೆ. ಸೊ ಮನೆಯಿಂದನೇ ಸಿಹಿ ತಿಂಡಿ ಎಲ್ಲ ಮಾಡ್ಕೊಂಬಂದಿದ್ದಾರೆ. ಸೀತತ್ತೆ ಅವರು ಎರಡು ಥರ ಚಕ್ಲಿಗಳು ಮತ್ತು ಸ್ವೀಟು ಎಲ್ಲ ಮಾಡಿದ್ದಾರೆ ನೋಡಿ. ಮತ್ತು ಇವರೊಬ್ಬರು, ಸೊ ನಾ ನಮ್ಮ ಮನೆ ಕಡೆ ಒಬ್ಬರು ಪೂಜೆಗೆ ಕುತ್ಕೊಂಡಿದ್ರು. ಹಾಗೆ ಇನ್ನೊಬ್ಬರು ಬೆ ಇವ್ರು ಇಲ್ಲಿದ್ದಾರಲ್ಲ ಈ ಸೈಡು ಲೆಫ್ಟ್ ಸೈಡು, ಸೊ ಅವರು ಕೂಡ ಪೂಜೆ ಕುತ್ಕೊಂಡಿದ್ರು. ಸೊ ದಂಪತಿಗಳು ಮಾಡುವಂತಹ ಪೂಜೆ ಇದು. ಲಾಸ್ಟ್ ಇಯರ್ ನಾವು ಮಾಡಿದ್ವಿ, ನಾನು ನನ್ನ ಹಸ್ಬೆಂಡ್ ಮಾಡಿದ್ವಿ. ಈ ಇಯರು ಆಗಲಿಲ್ಲ, ನೆಕ್ಸ್ಟ್ ಇಯರ್ ಆದರೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ಒಳ್ಳೆಯದು ಈ ಥರ ದೇವ್ರ ಕೆಲಸಗಳೆಲ್ಲ ಮಾಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ನೋಡಿ ಸೀತಾರಾಮರ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿದೆ. ಮೊಗ್ಗಿನ ಜಡೆ ಹಾಕಿದ್ರು ಸೀತಾದೇವಿಗೆ, ಅದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ ಇವರೇ ನನ್ನ ಹಸ್ಬೆಂಡ್ ತಂಗಿ ಮತ್ತು ಭಾವ. ಸೊ ಅವ್ರ ಮಗಳು ಕೂಡ ಬಂದಿದ್ದಾಳೆ. ನನ್ನ ಮಗಳು ಒಂದು ಕಡೆ ಇರ್ತಾ ಇಲ್ಲ, ಓಡಾಡ್ತಿದ್ದಾಳೆ, ಬಾರೆ ಅಂತಂದರೆ ಬರ್ತಾ ಇಲ್ಲ. ಸೊ ನೋಡಿ ಎಲ್ಲ ರೆಡಿ ಆಯಿತು. ಇವಾಗ ಅರ್ಶಿನ ಕುಂಕುಮ ಮತ್ತು ಪ್ರಸಾದ ಎಲ್ಲ ಇಟ್ಟು, ಮಾಡಿರೋ ಸಿಹಿ ತಿಂಡಿ ಚಕ್ಲಿ ಎಲ್ಲ ಇಟ್ಟು, ಹಾಲನ್ನ ಇಟ್ಟು ಇವಾಗ ಬಂದು ಫುಲ್ಲು ಕ್ಲೋಸ್ ಮಾಡಿಬಿಡ್ತಾರೆ. ಸೀರೆಯಲ್ಲಿ ಬ್ಯಾಕ್ಗ್ರೌಂಡ್ ನೋಡಿದ್ರಲ್ಲ, ಸೀರೆ ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಕ್ಲೋಸ್ ಮಾಡಿದ್ದಾರೆ. ಹಾಗೆ ಫುಲ್ಲು ಕ್ಲೋಸ್ ಮಾಡಿಬಿಟ್ಟು ಬಾಗಿಲು ಹಾಕ್ಕೊಂಡು ಬೀಗ ಹಾಕ್ಕೊಂಡು ಬಂದುಬಿಡ್ತಾರೆ. ನನ್ನ ಮಗಳು ಇದು ಆಂಜನೇಯ ಸ್ವಾಮಿ ಗುಡಿ ಒಳಗಡೆನೆ ಕರ್ಕೊಂಡು ಹೋದ್ಲು. ಸೊ ಇನ್ನೂ ಒಳಗಡೆ ಹೋಗೋಣ ಅಂದರು, ಬೇಡ ಗರ್ಭಗುಡಿಯಲ್ಲೆಲ್ಲ ಬೇಡ, ಇಲ್ಲಿಗೆ ಸಾಕು ಅಂತ ಅಂದ್ಬಿಟ್ಟು ದೇವ್ರ ಕೈ ಮುಗಿ ಅಂತ ಅಂದ್ಬಿಟ್ಟು ಹೇಳಿದೆ. ದೇವ್ರ ಕೈ ಮುಗೀತದಲ್ಲ, ದೇವ್ರ ಮೇಲೆ ತುಂಬ ಭಕ್ತಿ ನನ್ನ ಮಗಳಿಗೆ. ಸೊ ಈಗ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಇನ್ನೇನು ಎಲ್ಲ ಕ್ಲೋಸ್ ಮಾಡಿಬಿಡ್ತೀವಿ, ಕೊನೆಯದಾಗಿ ವೀಡಿಯೋ ಮಾಡ್ಕೊಂಬಿಡು ಅಂತ ಹೇಳಿದ್ರು. ನಾನು ವೀಡಿಯೋ ಮಾಡಿಕೊಂಡೆ, ಫೋಟೋನೇ ಹಿಡ್ದಿಲ್ಲ. ಸೊ ನನ್ನ ಹಸ್ಬೆಂಡ್ ಮೊಬೈಲಲ್ಲಿದೆ ಫೋಟೋ. ಸೊ ಇಷ್ಟೆಲ್ಲ ಮಾಡಿಬಿಟ್ಟು ಬರೋಷ್ಟೊತ್ತಲ್ಲಿ ರಾತ್ರಿ ಒಂಬತ್ತು ಮುಕ್ಕಾಲು ಆಗ್ಬಿಡ್ತು.
ಹ್ಞೂ.
ಪೂಜೆ ಎಲ್ಲ ಇತ್ತಲ್ವ. ಸೊ ಈಗ ನೋಡಿ ಕೊನೆಯದಾಗಿ ಒಂದು ಫೋಟೋ ತಗೊತಾ ಇದ್ದಾರೆ ನನ್ನ ಹಸ್ಬೆಂಡು. ಸೀತಾರಾಮರು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರಲ್ವ.
ನೆಕ್ಸ್ಟ್ ಇಯರ್ ಆದರೂ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ದೇವ್ರ ದಯದಿಂದ ಆದರೆ ಸಾಕು. ಸೊ ಮಹಾಮಂಗಳಾರತಿ ಮಾಡಿ ಈಗ ಕ್ಲೋಸ್ ಮಾಡ್ತಾರೆ. ಸೊ
जय भवति ऊर्ध्वे मुञ्जाः ऊर्ध्वमेवावरुन्धे चित्रा नक्षत्रं भवति चित्रं वा एतत्कर्म यजस्वमेद्य सं।
ಹ್ಞೂ ಚಂದ ಪೆನ್ಸು ಅದು ತಗೊಂಬ.
ಸುಮ್ಮ ಇಲ್ಲ ಈಗ ಹಂಗೆ ಇರಲಿ, ಹಂಗೆ ಬಿಟ್ಬಿಡು, ಏನು ಬಿಟ್ಬಿಡು.
ಹ್ಞೂ, ತೆಗಿಯೋತಾರೆ.
ಸೊ ಹತ್ತು ಗಂಟೆ ಆಗ ಆಗೋಯ್ತು. ಮಕ್ಕಳೆಲ್ಲ ಬಂದಿದ್ದರು, ಮಕ್ಕಳಿಗೆಲ್ಲ ನಿದ್ದೆ ಕಣ್ಣು. ಸೊ ನಾವಿವಾಗ ಮನೆಗೆ ಹೋಗಿ ಊಟ ಮಾಡಿ ಮಲ್ಗೋದೆ. ಈ ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye ಅವರು.